ನಮಸ್ಕಾರ ಗೆಳೆಯರೇ, ಯೂನಿವರ್ಸಲ್ ಅಪ್ಡೇಟ್ಗೆ ಸ್ವಾಗತ. ಮಕ್ಕಳ ಜೀವನದಲ್ಲಿ ತಂದೆ ತಾಯಿಯ ಪಾತ್ರ. ಗೆಳೆಯರೇ, ನಾವು ನೀವು ನಮ್ಮ ಬಾಲ್ಯವನ್ನು ಹೇಗೆ ಕಳೆದಿದ್ದೇವೆಂದು ನಿಮಗೆ ಗೊತ್ತು. ಆ ಬಾಲ್ಯವನ್ನು ಈಗ ನಾವು ಎಷ್ಟು ಕಳೆದುಕೊಳ್ಳುತ್ತಿದ್ದೇವೆ ಅಲ್ಲವೇ? ಆದರೆ ಆಗಿನ ಕಾಲಕ್ಕೂ ಈಗಿನ ಕಾಲಕ್ಕೂ ಜಾಸ್ತಿ ಏನು ವರ್ಷಗಳ ಅಂತರ ಇಲ್ಲದಿದ್ದರೂ Technology ತುಂಬ ಮುಂದುವರೆದಿದೆ. ಆಗಿನ ಆಟ, ಪಾಠ, ಕತೆ, ಗೆಳೆತನ ಎಲ್ಲವೂ ತುಂಬ ಬದಲಾಗಿದೆ. ಮೊದಲು ಶಾಲೆಯಿಂದ ಬಂದ ತಕ್ಷಣ ಮಕ್ಕಳಿಗೆ ತಂದೆ ತಾಯಿ ಶಾಲೆಯಲ್ಲಿ ಹೇಳಿಕೊಟ್ಟ ಅಭ್ಯಾಸವನ್ನು ಮಾಡಿಸಿ ಆಮೇಲೆ ಕತೆ, ಕಾದಂಬರಿ ಹಾಗೂ ರಾಮಾಯಣ ಮಹಾಭಾರತದಂತಹ ಮಹಾಕಾವ್ಯಗಳನ್ನು ಹೇಳುತ್ತಿದ್ದರು. ಆದರೆ ಇವಾಗ ಹಾಗಲ್ಲ. ಮಕ್ಕಳು ಶಾಲೆಯಿಂದ ಬಂದ ತಕ್ಷಣ ಶಾಲೆಯಲ್ಲಿ ಹೇಳಿಕೊಟ್ಟ ಅಭ್ಯಾಸ ಮಾಡಿಸಿ ಟಿವಿ, ಮೊಬೈಲ್ ಅಂತ ಕಾಲಹರಣ ಮಾಡುತ್ತಾರೆ. ಎಷ್ಟೋ ಮಕ್ಕಳಿಗೆ ತಂದೆ ತಾಯಿ ಸಮಯ ಕೊಡುತ್ತಿಲ್ಲ ಎನ್ನುವುದೇ ಕೊರಗು. ಕೆಲ ಮಕ್ಕಳಂತೂ ಮೊಬೈಲ್ ಇಲ್ಲದೆ ಊಟವೇ ಮಾಡಲ್ಲ. ತಾಯಿಗೂ ಅಷ್ಟೇ ಸಾಕು, ಹಠ ಮಾಡದೆ ಊಟ ಮಾಡಿದರೆ ಸಾಕು ಎನ್ನುತ್ತಾರೆ. ಆದರೆ ಯಾವ ಕಾರಣಕ್ಕೂ ಆ ಥರ ತಪ್ಪನ್ನು ಮಾಡಬೇಡಿ. ಹುಟ್ಟಿದ ಹದಿನೇಳು ಹದಿನೆಂಟು ವರ್ಷಕ್ಕೆ ಮೊಬೈಲ್ ನೋಡಿ ಅಲ್ಲಿಂದ ಮೊಬೈಲೇ ನಮ್ಮ ಜೀವನವಾಗಿದೆ. ಮೊಬೈಲ್ ಒಂದು ನಿಮಿಷ ಇಲ್ಲದಿದ್ದರೂ ಸಮಾಧಾನವಾಗಲ್ಲ. ಇನ್ನು ಹುಟ್ಟಿನಿಂದ ಮೊಬೈಲ್ ಜೊತೆಗೆ ಬೆಳೆದ ಮಕ್ಕಳು ನಾಳೆ ಒಂದು ದಿನ ಮೊಬೈಲ್ ಒಂದು ನಿಮಿಷ ಇಲ್ಲದಿದ್ದರೆ ಹುಚ್ಚರಾಗುವುದು ಪಕ್ಕ. ನಾವು ಆಡಿದ ಯಾವ ಆಟವೂ ಈಗಿನ ಮಕ್ಕಳಿಗೆ ಗೊತ್ತಿಲ್ಲ. ಇಲ್ಲಿ ದಾಂಡು, ಬುಗುರಿ, ಗೋಲಿ, Lagori ಈ ಥರದ ಯಾವ ಆಟವೂ ಇವಾಗ ಇಲ್ಲ. ಈಗ ಕ್ರಿಕೆಟ್, ಫುಟ್ಬಾಲ್ ಅಷ್ಟೇ ಅವರ ಜೀವನದಲ್ಲಿ ಉಳಿದಿವೆ. ಮಕ್ಕಳಿಗೆ ಐದರಿಂದ ಆರು ವರ್ಷಗಳವರೆಗೆ ಸ್ವತಂತ್ರವಾಗಿ ಬಿಡಿ. ಅವರಿಗೆ ಆಯ್ಕೆಗಳನ್ನು ಕೊಡಿ ಅಥವಾ ಅವರಿಗೆ ಯಾವುದರಲ್ಲಿ ಆಸಕ್ತಿ ಇದೆಯೋ ಅದೇ ವಿಭಾಗದಲ್ಲಿ ಅವರನ್ನು ಮುಂದುವರಿಸಿ. ಶಾಲೆಯಿಂದ ಬಂದ ಮೇಲೆ ಶಾಲೆಯಲ್ಲಿ ಹೇಳಿಕೊಟ್ಟ ಪಾಠದ ಜೊತೆಗೆ ಸಾಮಾನ್ಯ ಜ್ಞಾನದ ಪಾಠ ಮಾಡಿ, ಇತಿಹಾಸದ ಕಥೆಗಳನ್ನು ಹೇಳಿ, ಸಂಗೀತ ಸಾಹಿತ್ಯಗಳ ಬಗ್ಗೆ ಆಸಕ್ತಿಯನ್ನು ಮೂಡಿಸಿ, ಮಾತೃಭೂಮಿ, ಭಾಷೆಗಳ ಬಗ್ಗೆ, ರಾಷ್ಟ್ರ ಮತ್ತು ರಾಷ್ಟ್ರಗೀತೆ, ರಾಷ್ಟ್ರಧ್ವಜಕ್ಕೆ ಗೌರವವನ್ನು ಕೊಡುವುದನ್ನು ಕಲಿಸಿ. ಹೊರಗಡೆ ಸಮಾಜದ ಬಗ್ಗೆ ಜಾಗೃತಿಯನ್ನು ಮೂಡಿಸುವುದು, ಹಿರಿಯರಿಗೆ ಗೌರವ ಕೊಡುವುದನ್ನು ಕಲಿಸಿ. ಹಾಗಂತ ಮಕ್ಕಳ ದೈಹಿಕ ಬೆಳವಣಿಗೆಯನ್ನು ಮರೆಯಬೇಡಿ. ಅವರಿಗೆ ಒಳ್ಳೆಯ ಊಟ ಹಾಗೂ ಪೌಷ್ಟಿಕಾಂಶದ ಆಹಾರವನ್ನು ಒದಗಿಸಿ. ಕೆಲ ತಂದೆ ತಾಯಿಗಳು ಇಬ್ಬರೂ ಕೆಲಸಕ್ಕೆ ಹೋಗುತ್ತಾರೆ. ಕೆಲಸದ ಜಂಜಾಟದಲ್ಲಿ ಮಕ್ಕಳನ್ನು ಮರೆಯುತ್ತಾರೆ. ಎಷ್ಟೇ ಕೆಲಸ ಇದ್ದರೂ ಮಕ್ಕಳ ಬಗ್ಗೆ ಗಮನ ಇರಲಿ. ದಿನದಲ್ಲಿ ಎರಡು ಗಂಟೆ ಏನೇ ಕೆಲಸ ಇದ್ದರೂ ನಮ್ಮ ಮೊಬೈಲ್, ಟಿವಿಗಳನ್ನು ಪಕ್ಕಕ್ಕೆ ಇಟ್ಟು ಮಕ್ಕಳಿಗೆ ಸಮಯ ಕೊಡಿ. ಕೆಲ ಮನೆಯಲ್ಲಿ ತಾಯಿ ತುಂಬ ಪ್ರೀತಿ ವಾತ್ಸಲ್ಯ ತೋರಿಸುವರು, ಆದರೆ ತಂದೆ ಕಟ್ಟುನಿಟ್ಟಾಗಿರುತ್ತಾರೆ. ಕೆಲವು ಮನೆಯಲ್ಲಿ ಅದು ತದ್ವಿರುದ್ಧವಾಗಿರುತ್ತದೆ. ಆದಾಗ್ಯೂ ಮಕ್ಕಳ ಬೆಳವಣಿಗೆಯಲ್ಲಿ ತಾಯಿಯಷ್ಟೇ ತಂದೆಯೂ ಬಹಳ ಮುಖ್ಯವಾಗಿರುತ್ತಾರೆ. ಭವಿಷ್ಯದ ಕನಸು ಕಾಣಲು ಅಪ್ಪ ಎಂಬ ಜೀವ ಮತ್ತು ಅವರ ಬೆಂಬಲ ಇರಬೇಕು. ಆ ಕನಸು ನನಸಾಗಲು ತಾಯಿ ಎಂಬ ಪ್ರೀತಿ ಬೇಕು. ಈ ವಿಡಿಯೋ ಎಷ್ಟೋ ಮಕ್ಕಳ ಜೀವನದಲ್ಲಿ ಒಂದು ಸಣ್ಣ ಬದಲಾವಣೆಯಾಗಬಹುದು. ಇದನ್ನು ಅರ್ಥ ಮಾಡಿಕೊಳ್ಳಬೇಕಾಗಿರುವುದು ಮಕ್ಕಳಲ್ಲ, ಮಕ್ಕಳ ತಂದೆ ತಾಯಿಗಳು. ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ವೀಕ್ಷಿಸಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.